ನಾನು ಕೇಳಿದಿರೋದು ತಪ್ಪಾ ಹೇಳಿ? ನಿಮ್ಗೆ ಕೇಳಿರೋದು ನಾನು, ಸಚಿವರು ಕೇಳಿರೋದು ನಾನು. ನಮ್ಗೆ ಶಾದಿ ಮಹಲ್ ಯಾವಾಗ ಕೊಡ್ತೀರಾ? ನಮಗೆ ಈ ಕಡೆ ಚೇಲೂರು ರಸ್ತೆಯಿಂದ ಸರ್ಕಲಿಂದ ಈ ಕಡೆ ಎಷ್ಟು ನಮ್ಮ ಜನಾಂಗ ಇದೆ, ಅವ್ರ ಕಬ್ರಸ್ಥಾನ ಜಾಗ ಕೊಡಿ. ಅಥವಾ ಇಲ್ಲಿರೋ ಸಂಶೆಟ್ಟಹಳ್ಳಿ ಸ್ಮಶಾನದಲ್ಲಿ ಉಣಕ್ಕೆ ಜಾಗ ಇಲ್ಲ, ಅದೇ ಜಾಗ ಕೊಡಿ. ನಮ್ಮ ಗೋಪಸಂದ್ರ ಕೆರೆ ಹಾಳಾಗ್ಬಿಟ್ಟಿದೆ, ಎಲ್ಲ ಗಲೀಜು ನೀರೆಲ್ಲ ಅದ್ರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಎಲ್ಲ ಕೆರೆಗಳು ಮಾಡ್ತಾ ಇದ್ದೀರಾ, ತಾಲೂಕಲ್ಲಿರೋ ಎಲ್ಲ ಕೆರೆಗಳ ಅಭಿವೃದ್ಧಿ ಆಗ್ತಾ ಇದೆ, ಕೋಟಿಗಳು ತಂದು ಹಾಕ್ತಾ ಇದ್ದೀರಾ, ಈ ಕೆರೆಗೆ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿರೋದು. ತಪ್ಪೇನಿದೆ? ಕಮಿಟ್ಮೆಂಟ್ ಕೊಡಿ, ನಿಮ್ಮದು ನಿಮ್ಮ ಕಮಿಟ್ಮೆಂಟ್ ಕೊಡಿ. ಇಲ್ಲ ಇಷ್ಟು ದಿನದಲ್ಲಿ ನಾನು ಮಾಡ್ತೀನಿ, ಅಲ್ಲ ಇಷ್ಟು ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ ನಿಮ್ಮ ಶಾದಿ ಮಹಲನ್ನು ನಾನು ಕಟ್ಟಿಸ್ತೀನಿ, ಇಷ್ಟು ಕೋಟಿಗಳು ಕಟ್ಟಿಸ್ತೀನಿ, ಸ್ಮಶಾನ ಜಾಗ ಕೊಡ್ತೀನಿ, ಖಬ್ರಸ್ಥಾನ ಜಾಗ ಕೊಡ್ತೀನಿ, ಗೋಪಸಂದ್ರ ಕೆರೆ ರೆಡಿ ಮಾಡಿಸ್ತೀನಿ. ಎರಡೂವರೆ ವರ್ಷ ಆಯ್ತು ನೀವು ಗೆದ್ದು. ಜೆ ಕೆ ಕೃಷ್ಣಾರೆಡ್ಡಿ ಮಾಡಿಲ್ಲ ಅಂತ ನೀವು ಮಾಡೋದಿಲ್ವಾ? ಹೇಳ್ಬಿಡಿ ಜನರಿಗೆ, ನಾನು ಮಾಡಲ್ಲ ಅಂತ. ತಪ್ಪೇನಿದೆ ಅದರಲ್ಲಿ? ನಾವು ಯಾರು ಭಯಪಡಿಸೋಕ್ಕಾಗಲ್ಲ, ಕಮಿಟ್ಮೆಂಟ್ ಅಷ್ಟೇ. ಜೆ ಕೆ ಕೃಷ್ಣಾರೆಡ್ಡಿಗೆ ಯಾಕೆ ಹೇಳೋಕ್ಕಾಗಲ್ಲ ಅಂದರೆ ಜನ ಆಶೀರ್ವಾದ ಮಾಡಿಲ್ಲ ಅವ್ರಿಗೆ ಮೊನ್ನೆ, ಅವ್ರು ಮಾಡದೇ ಇರೋದಕ್ಕೆ ಜನ ಆಶೀರ್ವಾದ ಮಾಡಿಲ್ಲ. ಈಗ ನೀವು ನಿಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, ಆಯ್ಕೆ ಮಾಡಿದ್ದಾರೆ, ಶಾಸಕರಾಗಿದ್ದೀರಾ, ಮಿನಿಸ್ಟರ್ ಹಾಕಿದ್ದೀರಾ, ಮಿನಿಸ್ಟರ್ ಆದಮೇಲೆ ಆದರೂ ಮಾಡಿ ಅಂತ ಹೇಳ್ತೀವಿ. ನಾನೇನು ತಪ್ಪು ಮಾತಾಡಿದೆ? ಮುರುಗಮಲ ಮಾತಾಡಿದ್ದೀನಿ. ಮುರುಗಮಲಲ್ಲಿ ಯಾತ್ರಿಗಳು ಬರ್ತಾರೆ, ಅವ್ರಿಗಾಗತ್ತೆ, ನಮ್ಗೇನಾಗತ್ತೆ ಅಂತ. ಈ ರೀತಿ ವಾದ ವಿವಾದಗಳು ಮಾಡೋದು, ಪ್ರತಿವಾದಗಳು ಅದು ಬೇರೆ. ನಾವು ಕೇಳೋದ್ರಲ್ಲಿ ತಪ್ಪೇನಿದೆ? ನಾವು ಓಟ್ಗಳು ಹಾಕಿದ್ದೀವಿ, ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ. ನಗರಸಭೆಯಲ್ಲಿ ಯಾರು ಇಲ್ದಿರೋ ದಿನಗಳಲ್ಲಿ ನಿಮಗೆ ಬಂದು ಬೆಂಬಲ ಕೊಟ್ಟಿದ್ದೀನಿ, ಸಹಾಯ ಅಂತ ಹೇಳಲ್ಲ ನಾನು, ಬೆಂಬಲ ಕೊಟ್ಟಿದ್ದೀನಿ. ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತಲೂ ಹೇಳಿದ್ದೀನಿ, ಸಹಾಯ ಅಂತ ಹೇಳಲ್ಲ ನಾನು. ರಾಜಕೀಯದಲ್ಲಿ ಏನು ಸಹಾಯಗಳು ಏನು ಅವಶ್ಯಕತೆ ಇಲ್ಲ, ಯಾರ ಸಹಾಯನೂ ಏನು ಬೇಕಾಗಿಲ್ಲ, ನನ್ನ ಸಹಾಯನೂ ಬೇಕಾಗಿಲ್ಲ, ಅವ್ರ ಸಹಾಯ ನಂಗೆ ಬೇಕಾಗಿಲ್ಲ. ನಾನು ನನ್ನ ಮನೆಯವ್ರಿಗೆ ಯಾರು ಕೇಳಲಿಲ್ಲ ಶಾದಿ ಮಹಲು. ನಮ್ಮ ಮನೆಗಳಲ್ಲಿ ಯಾರು ಮದುವೆ ಆಗುವಂಥವ್ರು ಯಾರು ಇಲ್ಲ.
ನಾನು ಫುಟ್ಪಾತ್ ವೆಂಡರ್ಸ್ಗೆ ಏನು ತರಕಾರಿ ಮಾರ್ತಾರೆ, ಏನು ಫ್ರೂಟ್ಗಳು ಮಾಡ್ತಾರೆ, ಹಣ್ಣು ಹಂಪಲಗಳು, ಹೂಗಳು ಇವೆಲ್ಲ ಯಾರು ಮಾರ್ತಾರೆ ಅವ್ರ ಪರವಾಗಿ ಕೇಳಿದ್ದೀನಿ. ಮೇಲೆ ಮಾಡ್ತೀನಿ I D C M T ಮೇಲೆ ಅಂತ ಹೇಳಿದ್ದೀರಾ, ಅಲ್ಲಿ ಬೇಡ ಕೆಳಗಡೆ ಕೊಡಿ ಅಂತ ಕೇಳಿದ್ದೀನಿ. ಫುಟ್ಪಾತ್ ವ್ಯಾಪಾರಸ್ಥರು ಯಾರು ಇಲ್ಲ ನಮ್ಮ ಮನೆಯಲ್ಲಿ, ಹೂ ಮಾರೋರು ಯಾರು ಇಲ್ಲ, ಹಣ್ಣು ಮಾರೋರು ಯಾರು ಇಲ್ಲ. ಬಡ ಪರವಾಗಿ ಕೇಳಿದ್ದೀವಿ, ತಪ್ಪೇನಿದೆ? ಕೇಳಿದ್ದೀವಿ, ಉತ್ತರ ಕೊಡಿ, ಉತ್ತರ ಕೊಡಿ ಅದಕ್ಕೆ. ಇಂಥ ದಿನದಲ್ಲಿ ಅಥವಾ ಇಷ್ಟು ದಿನಗಳಲ್ಲಿ ಇಷ್ಟು ತಿಂಗಳಲ್ಲಿ ನಾವು ಮಾಡ್ತೀವಿ ಅಂತ ಉತ್ತರ ಕೊಡಿ. ಇಲ್ಲ ಉತ್ತರನೂ ಕೊಡಲ್ವಾ? ಓಕೆ, ಮೌನವೇ ಅಂಗೀಕಾರ, ಅದೇನು ತಪ್ಪೇನಿಲ್ಲ. ಇದು ಸುಮಾರಿದೆ ಮಾತಾಡುವಂಥದ್ದು. ಇವು ಕೆಲವು ಹೇಳ್ತಾ ಇದ್ದೀನಿ ನಾನು, ನೀವೇನಾರು ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಘಟನೆ ನಡೀತು, ಇವತ್ತು ನಾನು ಅದಕ್ಕೆ ಖಂಡಿಸ್ತೇನೆ. ಆಗಬಾರ್ದು, ಆಗಿದೆ. ನಾವೆಲ್ಲ ದಿನ ದಿನ ಮರೆಯೋಕ್ಕೆ ನಾವು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಆದರೆ ನೀವು ನಿಮ್ಮ ರಾಜಕೀಯ ಆ ಕೇಸು ಬೆಳೆಸ್ಕೊಂಡು ನೀವು ರಾಜಕೀಯ ಮಾತಾಡುವಂಥದ್ದು ಸರಿ ಇಲ್ಲ. ಆ ವಿಚಾರ ಮಾತಾಡುವಂಥದ್ದು ನಿಮ್ಗೆ ಹಕ್ಕಿಲ್ಲ. ದಯವಿಟ್ಟು ಆ ವಿಚಾರ ಎತ್ತಬಾರ್ದು. ನಮ್ಗೆ ಹಕ್ಕಿದೆ, ನಾವು ಮಾತಾಡ್ಬೋದು. ಯಾಕಂದ್ರೆ ನಾವು ಅನುಭವಿಸಿರುವಂಥ ನೋವು, ಆ ನರಕ, ನೀವು ಮಾತಾಡುವಂಥ ಹಕ್ಕು ನಿಮಗಿಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶವಂತ್, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ಹತ್ತಿರ, ಕೆಇಬಿ ರಸ್ತೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದು.